ಎಲ್ರಿಗೂ ನಮಸ್ತೆ, ನಾನು ಸುಂದ್ರೇಶ್ ಕೆ.ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಎದುರಿಸುವಂಥವರು ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ ಈ ಪರೀಕ್ಷೆಗಳಿಗೆ ಸಿದ್ಧತೆಯನ್ನು ನಡೆಸ್ತಾ ಇರೋರು ಈ ಚಾನಲ್ನಲ್ಲಿ ಹೆಚ್ಚು ಪ್ರಯೋಜನವನ್ನು ಪಡ್ಕೊಳ್ಳಿ. ಬೇರೆ ತರಗತಿಗಳು ಇರುತ್ತೆ, ಆದರೆ ಹೆಚ್ಚು ಗಮನ ಹರಿಸುವಂಥದ್ದು ಕನ್ನಡ, ಕಡ್ಡಾಯ ಕನ್ನಡ ಮತ್ತು ಸಾಮಾನ್ಯ ಕನ್ನಡಕ್ಕೆ. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಆಯ್ಕೆಯಾದಂಥ ಹುದ್ದೆಗಳು 2010 KPSC gazetted probationers ಅಂದರೆ KAS ಸಂದರ್ಶನಕ್ಕೆ ಹಾಜರಾಗಿದ್ದೀನಿ. 3-9-2025ರಂದು KPSC ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಎಕ್ಸಾಮ್ನ ನಡೆಸ್ತು. ಪತ್ರಿಕೆ 2, ಕ್ವಶನ್ ಪೇಪರ್ ಕೋಡು 661, ಪ್ರಶ್ನೆ ಪತ್ರಿಕೆ ವರ್ಷನ್ ಕೋಡು Q. ಇದರಲ್ಲಿ 35 ಸಾಮಾನ್ಯ ಕನ್ನಡದ ಪ್ರಶ್ನೆಗಳಿದೆ. ಅದರಲ್ಲಿ ಇನ್ನೂ ಕೀ ಆನ್ಸರ್ನ ಬಿಟ್ಟಿಲ್ಲ KPSC ಅವರು. ನಾನು ಸಂಭವನೀಯ ಕೀ ಉತ್ತರಗಳನ್ನ ಇವತ್ತು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ. ನಿಮಗೇನಾದ್ರು ಅದಕ್ಕೆ ಸಂಬಂಧಪಟ್ಟಂತೆ ಅಥವಾ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಅಥವಾ ಉತ್ತರಕ್ಕೆ ಸಂಬಂಧಪಟ್ಟಂತೆ ಡೌಟ್ಗಳಿದ್ರು ನೀವು ಕೇಳ್ಬೋದು. ಆಡಿಯೋ ಕೇಳಿಸ್ತಾ ಇದೆಯಾ? ವಿಡಿಯೋ ತಾಂತ್ರಿಕವಾಗಿ ಎಲ್ಲ ಸರಿ ಇದೆಯಾ? ಪ್ರಶ್ನೆ 1, ಸ್ವರದ ಮುಂದೆ ಸ್ವರವು ಬಂದಾಗ ಕೆಲವು ಕಡೆ ಯಾವ ಸಂಧಿ ಕಾರ್ಯವೂ ಆಗುವುದಿಲ್ಲ, ಅದಕ್ಕೆ ಡ್ಯಾಶ್ ಎಂದು ಹೆಸರು. ಇದು ತುಂಬ ಬೇಸಿಕ್ ಆಗಿರ್ತಕ್ಕಂಥ ಪ್ರಶ್ನೆ. ಲೋಪಸಂಧಿ, ಯಕಾರಾಗಮ ಸಂಧಿ, ಪ್ರಕೃತಿ ಭಾವ, ವಕಾರಾಗಮ ಸಂಧಿ. ತುಂಬ ಬೇಸಿಕ್ ಆಗಿರ್ತಕ್ಕಂಥ ಪ್ರಶ್ನೆ. ಸಂಧಿಯ ವಿಚಾರಕ್ಕೆ ಬಂದಾಗ ಸಂಧಿ ಕಾರ್ಯ ಆಗುವುದಿಲ್ಲ ಅಂದಾಗ ಅಲ್ಲಿ ಲೋಪಸಂಧಿ, ವಕಾರಾಗಮ ಸಂಧಿ ಮತ್ತು ಯಕಾರಾಗಮ ಸಂಧಿ ಉತ್ತರ ಆಗಲ್ಲ. ಉತ್ತರ ಪ್ರಕೃತಿ ಭಾವ. ಯಾಕೆ ಸಂಧಿ ಕಾರ್ಯ ಆಗಲ್ಲ ಅಂದರೆ, ಒಂದು ವೇಳೆ ಕೆಲವೊಂದು ಸಾರಿ ಸಂಧಿ ಮಾಡಿದ್ರೂ ಅಲ್ಲಿ ಅರ್ಥ ಕೆಡ್ತಾ ಇರುತ್ತೆ.
ಪ್ರಶ್ನೆ 2, ಸಮನಾದ ಮಾತ್ರಾ ಗಣಗಳುಳ್ಳ ಬಹುಪಾದಗಳಿಂದ ಕೂಡಿದ ಪದ್ಯಭಾಗಕ್ಕೆ ಡ್ಯಾಶ್ ಎಂದು ಹೆಸರು ಅಂತ ಇದೆ. ಇದು ಪ್ರಶ್ನೆ ಸ್ಪಷ್ಟವಾಗಿಲ್ಲ. ನಾನು ಒಂದು 2-3 ಜನ ಜೊತೆ ಚರ್ಚೆ ಮಾಡಿದೆ. ನಿಮಗೇನಾದರೂ ಈ ಪ್ರಶ್ನೆ ಪರ್ಫೆಕ್ಟಾಗಿ ಗೊತ್ತಿದ್ರೆ ನೀವು ಬೇಕಾದ್ರೆ ರಿಪ್ಲೈ ಮಾಡ್ಬೋದು. ಪ್ರಶ್ನೆ ತಪ್ಪಿದೆಯೇನೋ ಅಂತ ಅನಿಸುತ್ತೆ. ಇಲ್ಲಿ ಸಮನಾದ ಮಾತ್ರಾ ಗಣಗಳುಳ್ಳ ಅಂದರೆ ಒಂದು ಸಾಲಲ್ಲಿ 4 ಗಣ ಇದ್ದರೆ ಎರಡನೇ ಸಾಲಲ್ಲಿ 4 ಗಣ ಇರುವಂಥದ್ದು. ಬಹುಪಾದಗಳು ಅಂತ ಹೇಳಿದ್ರೆ ಸಾಲುಗಳ ನಿರ್ಬಂಧ ಇಲ್ಲದೆ ಇರ್ತಕ್ಕಂಥದ್ದು. ಉದಾಹರಣೆಗೆ ಕಂದ ಪದ್ಯ 4 ಸಾಲು, ತ್ರಿಪದಿ 3 ಸಾಲು, ಸಾಂಗತ್ಯ 4 ಸಾಲು, ಷಟ್ಪದಿ 6 ಸಾಲು, ಈ ರೀತಿ. ಆ ಬಹುಪಾದ ಅಂದರೆ ರಗಳೆ ಕರೆಕ್ಟ್ ಇದೆ. ಸಮನಾದ ಮಾತ್ರ ಗಣಗಳುಳ್ಳ ಅದಕ್ಕೂ ಅದು ಉತ್ಸಾಹ, ಮಂದಾನಿಲ ಮತ್ತು ಲಲಿತ ರಗಳೆ. ಉತ್ಸಾಹದಲ್ಲಿ 3 ಇರ್ತವೆ, ಮಂದಾನಿಲದಲ್ಲಿ 4 ಇರ್ತವೆ, ಈ ಥರ ಲಲಿತ ಈ ಥರ ಅದು ಸರಿ ಇದೆ. ನನಗೆ ಕೂಡಿದ ಪದ್ಯ ಭಾಗಕ್ಕೆ ಡ್ಯಾಶ್ ಎಂದು ಹೆಸರು. ಇಲ್ಲಿ ಏಳೆ ಅಲ್ಲ, ಏಳೆ ಅಂಶಗಣ. ಇಲ್ಲಿ ರಗಳೆ, ಉತ್ಸಾಹ ರಗಳೆ, ಮಂದಾನಿಲ ರಗಳೆ ಅಂತ ಬಿಟ್ಟಿದ್ದಾರೆ. ಇಲ್ಲಿ ಮೋಸ್ಟ್ಲಿ ಪ್ರಶ್ನೆ ತಪ್ಪಾಗಿದೆಯೇನೋ ಅಂತ ಅನ್ಸುತ್ತೆ. ಒಂದು ಗ್ರೇಸ್ ಕೊಡ್ಬೋದು ಅಥವಾ 2, 3, 4 ಅಂತ ಉತ್ತರನ ಕನ್ಸಿಡರ್ ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಮೂರನೇ ಪ್ರಶ್ನೆ, ಕಥನ ಕವನ ಈ ಪದ ಇಂಗ್ಲಿಷ್ನ ಯಾವ ಪದಕ್ಕೆ ಸಮವಾದಿ? ನಾವೆಲ್, ಬ್ಯಾಲೆಡ್, ಪ್ಲಾಟ್, ನರೇಟಿವ್ ಅಂತ. ಕನ್ನಡದಲ್ಲಿ ಒಂದು ಕಾವ್ಯ ಪ್ರಕಾರ ಇದೆ ಅಥವಾ ಸಾಹಿತ್ಯ ಪ್ರಕಾರ ಇದೆ, ಕಥನ ಕವನ ಅಂತ. ಅಂದರೆ ಅವು ಕತೆ ಯಾವಾಗಲೂ ಗದ್ಯದಲ್ಲಿರುತ್ತೆ, ಕವನ ಯಾವಾಗಲೂ ಪದ್ಯದಲ್ಲಿರುತ್ತೆ. ಈ ಗದ್ಯ ಮತ್ತು ಪದ್ಯ ಅವೆರಡರ ಮಧ್ಯದಲ್ಲಿ ನಿಂತ್ಕೊಂಡು ಓದಲಿಕ್ಕೆ ಒಂದು ರೀತಿ ಪದ್ಯದ ಮತ್ತು ಗದ್ಯದ ಆ ಭಾವನೆಯನ್ನು ಹುಟ್ಟಿಸ್ತವೆ. ಅವನ್ನ ಕಥನ ಕವನ ಅಂತ ಹೇಳ್ಬಿಟ್ಟು ನಾವು ಗುರುತಿಸ್ತೀವಿ. ಬ್ಯಾಲೆಡ್ ಆಪ್ಷನ್ 2 ಇದಕ್ಕೆ ಸರಿಯಾದಂಥ ಉತ್ತರ.
ಪ್ರಶ್ನೆ 8, ಪದಗಳು ವಾಕ್ಯಗಳು ಬೇರೆಯಾಗಿದ್ದರೂ ಅರ್ಥದಲ್ಲಿ ಆತ್ಮೀಯ ಸಂಬಂಧವಿದೆ ಎಂದು ತೋರಿಸುವಾಗ ಬಳಸುವ ಚಿಹ್ನೆ. ಇತ್ತೀಚಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಲೇಖನ ಚಿಹ್ನೆ ಬಗ್ಗೆ ಕ್ವಶನ್ ಕೊಡ್ತಾ ಇದ್ದಾರೆ. ಅಂದರೆ ಮೊದಲು ಕೊಡ್ತಾ ಇದ್ರು, ಬಟ್ ಇತ್ತೀಚೆಗೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಬರ್ತಿದ್ದಾವೆ. ಒಂದೊಂದ್ಸರಿ ಎರಡೆರಡು ಬಂದಿದ್ದಾವೆ, ಮೂರು ಮೂರು ಬಂದಿದ್ದಾವೆ 35ರಲ್ಲಿ. ಮತ್ತು ಆ ವಿಷಯ ತುಂಬ ಚಿಕ್ಕ ವಿಷಯ, ಅಂದರೆ ಒಂದು 4 ಪುಟದಲ್ಲಿ ಇದೆ, ಅದನ್ನು ನೀವು ಓದ್ಕೊಂಡ್ರೆ ಸಾಕು. ಅದರಲ್ಲೂ ಕನ್ನಡ ವ್ಯಾಕರಣ ದರ್ಪಣ ಅಂತ ಒಂದು ಪುಸ್ತಕ ಇದೆ. ಆ ಪುಸ್ತಕದಲ್ಲಿ ಏನಿದೆಯಲ್ಲ ಅದನ್ನೇ ಯಥಾವತ್ತಾಗಿ ಪ್ರಶ್ನೆಗಳನ್ನು ಕೊಡ್ತಾರೆ. ಮೊದಲನೇದು ಪ್ರಶ್ನಾರ್ಥಕ ಚಿಹ್ನೆ, ಎರಡನೇದು ಆಶ್ಚರ್ಯ ಸೂಚಕ ಚಿಹ್ನೆ, ಮೂರನೇದು ಮತ್ತು ನಾಲ್ಕರ ನಡುವೆ ಸ್ವಲ್ಪ ಗೊಂದಲ ಆಗ್ಬೋದು. ಸರಿಯಾದಂಥ ಉತ್ತರ ಆಪ್ಷನ್ 4. ಒಂಬತ್ತನೇ ಪ್ರಶ್ನೆ, ಆಕೆವಾಳ ಈ ಪದದ ಅರ್ಥ ಏನು ಅಂತ. ಪದಗಳ ಅರ್ಥ ಯಾವಾಗಲೂ ಕಷ್ಟನೇ ಇರ್ತವೆ. ಇದು ನಕಾರಾತ್ಮಕ ಅಂಕಗಳಿದ್ದಾಗ ನೀವು ಪದಗಳ ಅರ್ಥವನ್ನು ಗೆಸ್ ಮಾಡಿ ಬರೆದ್ರೂ ಸರಿಯಾಗುವಂಥ ಸಾಧ್ಯತೆಗಳು ಕಡಿಮೆ. ಕಾರಣ ಏನು ಅಂತ ಹೇಳಿದ್ರೆ, ಈಗ ಆಕೆವಾಳ ಈ ಪದ ಎಲ್ಲಾದ್ರೂ ನಾವು ಬಳಕೆ ಮಾಡ್ತಾ ಇದ್ರೆ ಅದರ ಅರ್ಥವನ್ನು ಗುರುತಿಸ್ಬೋದು. ಹೇಡಿ, ಶೂರ, ಮೂರ್ಖ, ಜಾಣ. ಶೂರ ಅನ್ನೋದು ಸರಿಯಾದಂಥ ಉತ್ತರ. 10ನೇ ಪ್ರಶ್ನೆ, ನಿನ್ನ ಜನ್ಮ ಜಾಲಾಡಿ ಬಿಡ್ತೀನಿ, ನಿನ್ನ ಜನ್ಮ ಜಾಲಾಡಿ ಬಿಡ್ತೀನಿ ಈ ವಾಕ್ಯದ ಕುರಿತಾದ 4 ಹೇಳಿಕೆಗಳಲ್ಲಿ ತಪ್ಪಾಗಿರುವ ಒಂದು ಹೇಳಿಕೆಯನ್ನು ಗುರುತಿಸಿ ಅಂತ. ನೋಡಿ, ಕೆಲವೊಂದ್ಸರಿ ಏನಾಗುತ್ತೆ ಅಂದರೆ ಈ ಥರ ಪ್ರಶ್ನೆಗಳು 90% ಪ್ರಶ್ನೆಗಳು 4ರಲ್ಲಿ ಒಂದು ಸರಿಯಾಗಿರುತ್ತೆ, ಅದನ್ನೇ ಪ್ರಶ್ನೆ ಕೇಳ್ತಿರ್ತಾರೆ. ನಾವು ಅದೇ ಅಂದ್ಕೊಂಡು ಆ ಪ್ರಶ್ನೆಗೆ ಓದಿ ಓದಿ ರೆಡಿಯಾಗಿರ್ತೀವಿ, ಆ ಪ್ರಶ್ನೆ ಅಂದ್ಕೊಂಡೆ ಇದನ್ನು ಅಟೆಂಡ್ ಮಾಡ್ತೀವಿ. ಹಾಗಾಗಿ ನೀವು ಕರೆಕ್ಟಾಗಿ ಸ್ವಲ್ಪ ಪ್ರಶ್ನೆನ ಕರೆಕ್ಟಾಗಿ ಓದ್ಕೋಬೇಕು. ಇದು ಗ್ರಾಂಥಿಕ ರಚನೆಗಿಂತ ಭಿನ್ನವಾಗಿದೆ, ಇದು ಕರೆಕ್ಟ್ ಇದೆ. ಗ್ರಾಮ್ಯರಾಡುವ ಸಹಜ ಭಾಷೆ, ಇದು ಕರೆಕ್ಟ್ ಇದೆ. ಮತ್ತು ನಾಲಿಗೆಯ ದೋಷದಿಂದಾಗಿರುವ ತಪ್ಪು ಸಾಹಚರ್ಯ, ಇದು ಸರಿ ಇದೆ. ಇಲ್ಲಿ ಸಂಸ್ಕೃತ ಭಾಷೆಯ ಪ್ರಭಾವದಿಂದ ಈ ರೀತಿ ಆಗಿಲ್ಲ. ನಿನ್ನ ಜನ್ಮ ಜನ್ಮ ಆಗಿದೆ, ಜಾಲಾಡಿ ಬಿಡ್ತೀನಿ, ಉತ್ತರ ಆಪ್ಷನ್ 4. ಅಂದರೆ ತಪ್ಪಾಗಿರೋ ಒಂದ ಹೇಳಿಕೆ ಅಂದರೆ ಸಂಸ್ಕೃತ ಭಾಷೆಯ ಪ್ರಭಾವ ಇದೆ ಅಂತ ಇದೆಯಲ್ಲ, ಅದು ತಪ್ಪಾಗಿದೆ.
ಪ್ರಶ್ನೆ 11, ಭಾರತೀಯ ಕಾವ್ಯಮೀಮಾಂಸೆ ಅಥವಾ ಪಾಶ್ಚಾತ್ಯ ಕಾವ್ಯಮೀಮಾಂಸೆ. ಇತ್ತೀಚೆಗೆ ಗ್ರೂಪ್ ಸಿ ನಾನ್ ಟೆಕ್ನಿಕಲಲ್ಲಿ ಒಂದು ಅಥವಾ ಎರಡು ಪ್ರಶ್ನೆಗಳನ್ನ ಕೊಡ್ತಿದ್ದಾರೆ. ಇದನ್ನ ಸಾಮಾನ್ಯವಾಗಿ ಪದವಿಯಲ್ಲಿ ಐಚ್ಛಿಕ ಕನ್ನಡವಂತ ಓದುವಂಥ ವಿದ್ಯಾರ್ಥಿಗಳು ಅಥವಾ ಸ್ನಾತಕೋತ್ತರ ಕನ್ನಡ MA ಓದುವಂಥ ವಿದ್ಯಾರ್ಥಿಗಳು ಇದನ್ನ ಓದಿರ್ತಾರೆ. ಕಾವ್ಯಮೀಮಾಂಸೆ, ಅದರಲ್ಲಿ ಭಾರತೀಯ ಕಾವ್ಯಮೀಮಾಂಸೆ. ಆ ಭಾರತೀಯ ಕಾವ್ಯಮೀಮಾಂಸೆ ಭಾರತೀಯ ಕಾವ್ಯಮೀಮಾಂಸೆ ಅದರಲ್ಲಿ ಬರುವಂಥ ಸಿದ್ಧಾಂತಗಳು, ಅದ್ರ ಮೇಲೆ ಕ್ವಶನ್ ಕೊಟ್ಟಿದ್ದಾರೆ. ಅದಕ್ಕೆ ನೀವು ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ ನೋಡಿಕೊಂಡು ಅದರಲ್ಲಿರುವಂಥ ಭಾರತೀಯ ಕಾವ್ಯಮೀಮಾಂಸೆಯ ಪ್ರಶ್ನೆಗಳು, ಪಾಶ್ಚಾತ್ಯ ಕಾವ್ಯಮೀಮಾಂಸೆಯ ಪ್ರಶ್ನೆಗಳನ್ನ ನೋಡಿಕೊಂಡ್ರೆ ಈ ಟಾಪಿಕ್ ಎಲ್ಲ ಕವರ್ ಆಗುತ್ತೆ. ನಾನು ಆದಷ್ಟು ಎಲ್ಲ ಪ್ರಶ್ನೆಗಳನ್ನ ನಿಮಗೆ ಸಾಲ್ವ್ ಮಾಡಿದ್ದೀನಿ, ಇದು ನಿಮ್ಮ ಗಮನದಲ್ಲಿರಲಿ. 29-8-2025 ನೀವು ಮಾಡಿದ ಕ್ಲಾಸ್ನಿಂದ ಒಂದು ಪ್ರಶ್ನೆ ನಿನ್ನೆ ನಡೆದ ಎಕ್ಸಾಮ್ನಲ್ಲಿ ಬಂದಿದೆ ಸರ್. ಓಕೆ, ನಿಮಗೆ ಎಲ್ರಿಗೂ ಒಂದು ಮಾಹಿತಿ, ಯಾರಾದರೂ ಹೊಸದಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇದ್ದರೆ ಅದು ಲಾಂಗ್ ಟರ್ಮ್ ಓದೋದು ರೂಢಿ ಮಾಡ್ಕೊಳ್ಳಿ. ಈಗ ಉದಾಹರಣೆಗೆ ನಾನು ಒಂದೊಂದೂವರೆ ವರ್ಷದ ಹಿಂದೆ ಘೋಷ ಧ್ವನಿಮಗಳು ಮತ್ತು ಅಘೋಷ ಧ್ವನಿಮಗಳು ಅಂತ ಒಂದು ಯೂಟ್ಯೂಬ್ ಕ್ಲಾಸ್ ಮಾಡಿದ್ದೀನಿ. ಕ್ಲಾಸ್ ಆದಮೇಲೆ ನೀವು ಸರ್ಚ್ ಮಾಡಿ ನಿಮಗೆ ಸಿಗುತ್ತೆ. ನಿನ್ನೆ ಈ ಎಕ್ಸಾಮಲ್ಲಿ ಕ್ವಶನ್ ಕೇಳಿದರು ಅದನ್ನು. ಅಂದರೆ ಈಗ ನೀವು ಲಾಂಗ್ ಟರ್ಮು ಅಥವಾ ಕ್ಲಾಸ್ಗಳನ್ನ ಕೇಳಿ ಒಂದು ಕಡೆ ನೋಟ್ಸ್ ಮಾಡ್ಕೊಂಡಿದ್ರೆ ನಿಮಗೆ ಉಪಯೋಗ ಆಗುತ್ತೆ. ಅಲ್ಲಿ ರೀತಿ ಸಿದ್ಧಾಂತ ಅಂತ ಬರುತ್ತೆ ವಾಮನಂದು. ಆ ರೀತಿ ಸಿದ್ಧಾಂತದಲ್ಲಿ ಸುಕುಮಾರ, ವಿಚಿತ್ರ ಮತ್ತು ಮಧ್ಯಮ ಮಾರ್ಗ ಈ ಪರಿಭಾಷೆಗಳು ಕಂಡು ಬರ್ತವೆ. ರೀತಿ ಸಿದ್ಧಾಂತ ವಾಮನ, ವಕ್ರೋಕ್ತಿ ಸಿದ್ಧಾಂತ ಕುಂತಕ, ಅಲಂಕಾರ ಸಿದ್ಧಾಂತ ಭಾಮಹ. ಇಲ್ಲಿ ರೊಕ್ಕ ಯಾವ ಭಾಷೆಯಿಂದ ಬಂದಿದೆ ಸ್ವಲ್ಪ ನನಗಿದಿನ್ನೂ ಡೌಟ್ ಇದೆ, ಹೆಚ್ಚಿನ ಅಧ್ಯಯನ ಮಾಡಿ ಅಥವಾ ಕೀ ಆನ್ಸರ್ ಬಿಟ್ಟಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನನಗೆ ತಿಳಿದಾಗೆ ಇದು ಸದ್ಯಕ್ಕೆ ನೀವು ಹಿಂದಿಯಿಂದ ಬಂದಿರುವಂಥ ಪದ, ಹಿಂದಿಯಿಂದ ಮರಾಠಿಗೆ ಬಂದು ಮರಾಠಿಯಿಂದ ಕನ್ನಡಕ್ಕೆ ಬರುತ್ತೆ.
ಪ್ರಶ್ನೆ 13 ನೋಡಿ. ಈ ಥರದ ಪ್ರಶ್ನೆಗಳನ್ನ ಅಟೆಂಡ್ ಮಾಡಬೇಕು ಅಂದರೆ ನೀವು ಕಂಠಪಾಠ ಮಾಡಿಕೊಂಡ್ರೆ ಆನ್ಸರ್ ಮಾಡೋಕ್ಕಾಗಲ್ಲ. ಹೊಸಗನ್ನಡ ಸಾಹಿತ್ಯ, ಅದರಲ್ಲಿ ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ, ಸ್ತ್ರೀವಾದ ಪಂಥ ಅಂತ ವಿಭಾಗ ಕ್ರಮ ಮಾಡ್ತೇವೆ. ಅವುಗಳು ತನ್ನದೇ ಆದಂಥ ಪ್ರತ್ಯೇಕವಾದಂಥ ಲಕ್ಷಣಗಳನ್ನ ಒಳಗೊಂಡಿದ್ರು. ಸಾಮಾನ್ಯವಾಗಿ ಹೇಳಬೇಕಾದ್ರೆ ಹೊಸ ಭಾಷೆ, ಅರ್ಥಸಾಧಕ ಲಯ, ನವೀನ ಪ್ರತಿಮೆಗಳು ಹಾಗೂ ಆತ್ಮಶೋಧ ಮುಖ್ಯವಾಯಿತು. ಇದು ನವ್ಯದ ಲಕ್ಷಣ. ಭಾಷೆ ವಸ್ತು, ಲಯ ಮತ್ತು ಪ್ರತಿಮೆಗಳನ್ನ ಬಳಸ್ತಾರೆ, ಮತ್ತು ಆತ್ಮಶೋಧ. ಎರಡನೇದು ಜಾತೀಯತೆ, ಅಸ್ಪೃಶ್ಯತೆ, ದೇವರ ಪರಿಕಲ್ಪನೆ, ಡಂಬಾಚಾರ, ಅಮಾಯಕರ ಮೇಲಿನ ದೌರ್ಜನ್ಯದ ವಿರೋಧವೇ ಇಲ್ಲಿ ಮುಖ್ಯವಾಯಿತು ದಲಿತ ಬಂಡಾಯ ಸಾಹಿತ್ಯ. ಮೂರನೇದು ವರ್ಗ ಸಂಘರ್ಷ, ಸಮತಾವಾದ, ಕೂಲಿ ಕಾರ್ಮಿಕರ ವಿರುದ್ಧದ ನಿಲುವುಗಳು ಮುಖ್ಯವಾದುದು ಪ್ರಗತಿಶೀಲ ಸಾಹಿತ್ಯ. ಪ್ರಕೃತಿ ಪ್ರೇಮ, ನಾಡುನುಡಿಯ ಪ್ರೇಮ, ಸೌಂದರ್ಯ ಪ್ರಜ್ಞೆ ಹಾಗೂ ಆದರ್ಶ ಪ್ರಿಯತೆಯೇ ಮುಖ್ಯ ನವೋದಯದ ಲಕ್ಷಣ. ನೀವು ಘೋಷ ಮತ್ತು ಅಘೋಷ ಧ್ವನಿಮಗಳು ಲಿಂಕ್ ಹಾಕಿ ಅಂತ ಹೇಳ್ತಾ ಇದ್ದೀರಾ. ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರು ಸಾಕು, ನಾನು ಬೇಕಾದ್ರೆ ಕಳಿಸ್ಕೊಡ್ತೀನಿ ನಿಮಗೆ, ಬಟ್ ಸರ್ಚ್ ಮಾಡಿದ್ರು ಸಿಗುತ್ತೆ ನಿಮಗೇನು ತೊಂದರೆ ಏನಿಲ್ಲ. ನಿನ್ನೆಯಿಂದ ತುಂಬ ಜನ ಸರ್ಚ್ ಮಾಡಿದ್ದಾರೆ, ಒಂದು 40-50 ಜನ ಸರ್ಚ್ ಮಾಡಿ ನೋಡಿದ್ದಾರೆ. ಅಲಂಕಾರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ, ಪ್ರಸ್ತುತ ಮತ್ತು ಅಪ್ರಸ್ತುತ ವಸ್ತುಗಳಲ್ಲಿ ಒಂದೇ ಧರ್ಮವಿದೆ ಎಂದು ವರ್ಣಿಸಿದರೆ ಅದು ದೀಪಕ ಅಲಂಕಾರ. ಇದು ನೇರವಾಗಿ ಕೇಳಿರುವಂಥ ಪ್ರಶ್ನೆ. ಪುರ್ಬು ಪದದ ತದ್ಭವ ರೂಪ ಪಕಾರ ಅಕಾರ ಆಗುವಂಥದ್ದು, ಹಾಗಾಗಿ ಒಂದು ಆಪ್ಷನ್ನ ಬಿಡ್ಬೋದು. ಪರ್ವ ಹಬ್ಬ ಆಗುತ್ತೆ, ಎರಡನೇ ಆಪ್ಷನ್ ನಾಲ್ಕನೇದು ಬಿಡ್ಬೋದು. ನೋಡಿ, ಪುಕಾರ ಇದ್ದಿದ್ದು ಆಕಾರ ಆಗಲ್ಲ, ಪುಕಾರ ಇದ್ದು ಉಕಾರನೇ ಆಗಬೇಕು. ಆಪ್ಷನ್ ಸಿ ಪುರ್ಬು ಉಬ್ಬು.
16ನೇ ಪ್ರಶ್ನೆ, ಒಂದುದು ಬಂದುದು ಅಂದರೆ ಒಂದುದು ಶಬ್ದ ಬಂದುದು ಆಯಿತು, ಅಳಿದೊನ್ ಇದಿದ್ದು ಅಳಿದನ್ ಆಯಿತು. ಈ ರೀತಿಯ ಭಾಷಾ ಪಲ್ಲಟ ಆದಂಥ ಕಾಲಘಟ್ಟ ಯಾವುದು ಅಂತ ಅಂದರೆ, ಪೂರ್ವದ ಹಳಗನ್ನಡದಲ್ಲಿ ಒಂದುದು ಇರುತ್ತೆ, ಹಳಗನ್ನಡದಲ್ಲಿ ಅದು ಬಂದುದು ಆಗುತ್ತೆ. ಪೂರ್ವದ ಹಳಗನ್ನಡದಲ್ಲಿ ಅಳಿದೊನ್ ಇರುತ್ತೆ, ಹಳಗನ್ನಡಕ್ಕೆ ಬಂದಾಗ ಅದು ಅಳಿದನ್ ಆಗುತ್ತೆ. ಅದಕ್ಕೆ ಪೂರ್ವದ ಹಳಗನ್ನಡ ಬರೀಬೇಕಾ ಹಳಗನ್ನಡ ಬರೀಬೇಕಾ ಅಂತ ಎರಡೂ ಸರಿ ಅಂತ ಕೆಲವರು ಹೇಳಿದ್ರು, ಕೇಳಿದ್ರು ವಿದ್ಯಾರ್ಥಿಗಳು. ಇದಕ್ಕೆ ಎರಡೂ ಸರಿಯಾಗಲ್ಲ. ಸರಿಯಾಗುವಂಥ ಉತ್ತರ ಆಪ್ಷನ್ ಬಿ ಹಳಗನ್ನಡ ಆಗುತ್ತೆ. ಅವರು ಮೆನ್ಷನ್ ಮಾಡಿದ್ದಾರೆ ನೋಡಿ, ಒಂದುದು ಬಂದುದು, ಅಳಿದೋನ್ ಅಳಿದನ್ ಯಾವಾಗಾಗಿದ್ದು ಅಂತ. ಪ್ರಶ್ನೆ 17, ಕರಡು ತಿದ್ದುವುದು ಎಂದರೆ ಡ್ರಾಫ್ಟ್ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಕರಡು. ಪ್ರಕಟವಾಗುವ ಮುನ್ನ ಅಕ್ಷರ ದೋಷಗಳನ್ನು ಸರಿಪಡಿಸುವುದು, ಇದಕ್ಕೆ ಕರಡು ತಿದ್ದುಪಡಿ ಅಂತ ಹೇಳ್ಬಿಟ್ಟು ನಾವು ಗುರುತಿಸ್ತೀವಿ. ಮತ್ತು ಇತ್ತೀಚಿನ ಪರೀಕ್ಷೆಗಳಲ್ಲಿ ಸಾಮಾನ್ಯವಾಗಿ ಒಂದು ಟಾಪಿಕ್ ಮೇಲೆ ಕ್ವಶನ್ ಬರ್ತಾನೆ ಇದೆ. ಒಂದುದು ಅಂದರೆ ಪೂರ್ವದ ಹಳಗನ್ನಡ, ಹೌದು. ಬೆಟ್ಟದೊಳ್, ಬೆಟ್ಟದೊಳ್, ಈ ರೀತಿ ನಿಮಗೆ ಭಾಷೆ ಬೆಳವಣಿಗೆನಲ್ಲಿ ಧ್ವನಿಯಲ್ಲಿ ವ್ಯತ್ಯಾಸ ಆಗ್ತವೆ, ಅರ್ಥದಲ್ಲಿ ವ್ಯತ್ಯಾಸ ಆಗ್ತವೆ. ಧ್ವನಿ ವ್ಯತ್ಯಾಸದಲ್ಲಿ ಹಲವಾರು ಬಗೆ ಬರುತ್ತೆ, ಅರ್ಥ ವ್ಯತ್ಯಾಸದಲ್ಲಿ ಹಲವಾರು ಬಗೆ ಬರುತ್ತೆ. ನಾನು ಯೂಟ್ಯೂಬ್ ಕ್ಲಾಸ್ ಮಾಡಿದ್ದೀನಿ, 1.5-2 ತಿಂಗಳ ಹಿಂದೆ ಮಾಡಿದ್ದೀನಿ, ನೀವು ಬೇಕಾದರೆ ನೋಡಿ. ಅರ್ಥ ವಿಸ್ತಾರ ಅಂದ್ರೇನು, ಅರ್ಥ ಸಂಕೋಚ ಅಂದ್ರೇನು, ಉತ್ತಮ ಅರ್ಥ ಅಂದ್ರೇನು, ಹೀನಾರ್ಥ ಪ್ರಾಪ್ತಿ ಅಂದ್ರೇನು, ಸಮರೂಪ ಧಾರಣೆ. ಇಲ್ಲಿ ಎರಡು ಪ್ರಶ್ನೆ ಕೊಟ್ಟಿದ್ದಾರೆ ಈ ಟಾಪಿಕ್ ಮೇಲೆ. ನಿಮಗಿದಕ್ಕೆ MH Krishnaiah ಅವ್ರದ್ದು ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ ಅಂತ ಒಂದು ಪುಸ್ತಕ ಇದೆ, ಅದನ್ನು ಓದ್ಕೊಂಡ್ರೆ ಸಾಕು. ಬಹುತೇಕ ಅದರಲ್ಲೇ ಕೊಡ್ತಾ ಇದ್ದಾರೆ, ಮುಂದೆನೂ ಕೊಡಬಹುದು. ಅಥವಾ ಭಾಷಾ ವಿಜ್ಞಾನದ ಮೂಲ ತತ್ವಗಳು ಅಂತ ಎಂ ಚಿದಾನಂದ ಮೂರ್ತಿ ಅವ್ರ ಪುಸ್ತಕ ಇದೆ, ಅದರಲ್ಲಿ ಸ್ವಲ್ಪ ಪಾರ್ಟ್ ಇದೆ. ಅದು ಬಿಟ್ಟರೆ ನಾನು ಗಮನಿಸಿರೋದು ಇನ್ನು ರಾಯ ಧಾರವಾಡ್ಕರ್ ಅವರ ಒಂದು ಪುಸ್ತಕ ಇದೆ, ಕನ್ನಡ ಭಾಷೆಯ ಚರಿತ್ರೆ ಅಂತ, ಅದರಲ್ಲಿದೆ. ಸದ್ಯಕ್ಕೆ ನಿಮಗೆ ಸಾಮಾನ್ಯ ಕನ್ನಡಕ್ಕೆ ನೀವು MH Krishnaiah ಅವರ ಪುಸ್ತಕ ಓದ್ಕೊಂಡ್ರೆ ಸಾಕು.
ಸಭ್ಯ ಅಂದರೆ ಸಭೆಯಲ್ಲಿ ಇರುವಂಥವನು ಅಂತ ಅರ್ಥ ಇತ್ತು. ಆದರೆ ಈಗ ಸಭ್ಯ ಅಂದರೆ ಉತ್ತಮ ಗುಣಗಳನ್ನು ಹೊಂದಿರತಕ್ಕಂಥವನು ಅಂತ ಆಗಿದೆ. ಇದನ್ನು ಅರ್ಥ ವಿಸ್ತಾರ ಅಂತ ಕರಿತೀವಿ. ಬಡತನ ಇದು ಡ್ಯಾಶ್ ವ್ಯಾಕರಣಕ್ಕೆ ಉದಾಹರಣೆ. ಕೃದಂತ ಅಲ್ಲ, ತದಿತ ನಾಮ, ತದಿತಾಂತ ಭಾವನಾಮ, ತದಿತಾಂತ ಅವ್ಯಯ. ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯಗಳು ಸೇರ್ಕೊಳ್ತವೆ, ನಾಮಪದಗಳಾಗ್ತವೆ. ಅದೇ ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯಗಳಲ್ಲದೆ ಬೇರೆ ಪ್ರತ್ಯಯಗಳು ಸೇರ್ಕೊಳ್ತವೆ. ಅವನ್ನ ತತ್ಪ್ರತ್ಯಯ ಅಂತ ಕರಿತೀವಿ. ಆ ತತ್ಪ್ರತ್ಯಯ ಸೇರಿದಂಥ ಪದಗಳನ್ನು ತದಿತಾಂತ ಅಂತ ಗುರುತಿಸ್ತೀವಿ. ಅದರಲ್ಲಿ ಮೂರು ಬಗೆ: ತದಿತಾಂತ ನಾಮ, ತದಿತಾಂತ ಭಾವನಾಮ, ತದಿತಾಂತ ಅವ್ಯಯ. ಬಡತನ ಅನ್ನೋದು ತದಿತಾಂತ ಭಾವನಾಮ. ಸಭ್ಯ ಎಂಬುದು ಅರ್ಥ ವಿಸ್ತಾರ ಹೇಗೆ ಅಂತನಾ? ಬೇರೆ ಯಾವ್ದಾರು ಆಗುತ್ತಾ? ಓಕೆ, ನನ್ನ ಹತ್ರ ಪುಸ್ತಕ ಇಲ್ಲೇ ಇದ್ರೆ ತೆಗೆದು ನೋಡ್ತಿದ್ದೆ. ಬಟ್ ನನಗೇನಂದ್ರೆ ನಾನು ಏನರ್ಥ ಆಗಲ್ಲ, ಅರ್ಥ ಸಂಕೋಚ ಅಂತೂ ಆಗಲ್ಲ, ಉತ್ತಮ ಅರ್ಥ ಏನಾರು ಆಗುತ್ತೆ ಅಂತನಾ? ಅಲ್ಲ, ಉತ್ತಮ ಅರ್ಥ ಆಗಬೇಕು ಅಂದರೆ ಮೊದಲು ಕೆಟ್ಟ ಅರ್ಥ ಇದ್ದು ನಂತರ ಒಳ್ಳೆ ಅರ್ಥ ಬರಬೇಕು. ಅದನ್ನು ಉತ್ತಮ ಅರ್ಥ ಪ್ರಾಪ್ತಿ ಅಂತ ಕರಿತೀವಿ. ನಾನೊಂದ್ಸರಿ ನೋಡಿ ಹೇಳ್ತೀನಿ ಬೇಕಾದರೆ, ಕವಿತಾ ಅವರೇ ಮತ್ತು ಬೇರೆಯವರೆಲ್ಲ. ಸಭ್ಯ ಸಭೆಯಲ್ಲಿರುವವನು, ಈಗ ಉತ್ತಮವಾದಂಥ ವ್ಯಕ್ತಿ, ಒಳ್ಳೆಯ ನಡತೆ ಉಳ್ಳವನು ಅಂತ ಅರ್ಥ. ಓಕೆ, ನಾನು ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ತೀನಿ. ನಾನು ಇದನ್ನೇನು ಚೆಕ್ ಮಾಡೋಕ್ಕೆ ಹೋಗಲಿಲ್ಲ. ಇದು MH ಕೃಷ್ಣೆಯವರ ಪುಸ್ತಕದಲ್ಲಿ ಇದೆ ಅಂತ ನಾನು ಭಾವಿಸಿದ್ದೀನಿ. ಇದೆಯಾ? ಯಾರಾದರೂ ನೋಡಿದ್ದೀರಾ? ಓಕೆ. 23 ಬಲೂಚಿಸ್ತಾನ ಪಾಕಿಸ್ತಾನದ ಒಂದು ಭಾಗ, ಅಲ್ಲಿ ಬಳಕೆಯಲ್ಲಿರ್ತಕ್ಕಂಥ ದ್ರಾವಿಡ ಭಾಷೆ ಯಾವುದು? ಉತ್ತರ ಬ್ರಾಹೂಯಿ.
ಭಾರತವನ್ನು ಹೊರತುಪಡಿಸಿ ಬೇರೆ ಕಡೆ ಇರ್ತಕ್ಕಂಥ ಏಕೈಕ ದ್ರಾವಿಡ ಭಾಷೆ. ಶಾನಾಯಿ ಪದ ಇದು ಕನ್ನಡಕ್ಕೆ ಬಂದಿರೋದು ಪಾರ್ಸಿಯಿಂದ ಅಥವಾ ಪಾರಸಿ ಅಥವಾ ಪಾರ್ಸಿ. 25 ಸಮರೂಪ ಧಾರಣೆ. ನಾನು ಇದನ್ನು ಕ್ಲಾಸ್ ಮಾಡಿದ್ದೀನಿ, ನೀವು ನೋಡಬೇಕು. ಸರ್ ಸಭ್ಯ ಉತ್ತಮಾರ್ಥ ಪ್ರಾಪ್ತಿ ಆಗುತ್ತೆ. ಓಕೆ, ಒಂದ್ಸರಿ ನೋಡಿ ಹೇಳ್ತೀನಿ ನಾನು. ನಾಳೆ ಕ್ಲಾಸಲ್ಲಿ ಮತ್ತೆ ಡಿಸ್ಕಷನ್ ತಗೊಳ್ಳೋಣಂತೆ, ಆಯಿತಾ? ಸಮರೂಪ ಧಾರಣೆ, ಗರ್ದೆ ಗದ್ದೆ. ನೋಡಿ, ಅಲ್ಲಿ ಒತ್ತಕ್ಷರ ಇದೆಯಲ್ಲ, ಮೊದಲನೇ ಪದದಲ್ಲಿ ವಿಜಾತಿಯ ಸಂಯುಕ್ತಾಕ್ಷರ ಇದೆ, ನೆಕ್ಸ್ಟ್ ಅದು ಸಜಾತಿಯ ಸಂಯುಕ್ತಾಕ್ಷರ ಆಗುತ್ತೆ. ಸಮವಾದ ರೂಪವನ್ನು ಧಾರಣೆ ಮಾಡುತ್ತೆ, ಹಾಗಾಗಿ ಸಮರೂಪ ಧಾರಣೆ. ಉತ್ತರ ಆಪ್ಷನ್ 1. 26ನೇ ಪ್ರಶ್ನೆ, ಚಪರಾಶಿ ಅಂದರೆ ಸೇವಕ ಅಂತ. ಇದು ಮರಾಠಿ ಭಾಷೆಯ ಶಬ್ದ, ಮರಾಠಿ ಭಾಷೆಯ ಶಬ್ದ. ಕನ್ನಡದ ಘೋಷ ಧ್ವನಿಮಗಳು, ಘೋಷ ಧ್ವನಿಮಗಳು ಮತ್ತು ಅಘೋಷ ಧ್ವನಿಮಗಳ ಬಗ್ಗೆ ಕ್ಲಾಸ್ ಮಾಡಿದ್ದೀನಿ, ನೀವು ನೋಡಿ, ಅದ್ರ ಬಗ್ಗೆ ನಾನು ವಿವರಣೆಯನ್ನು ಅಲ್ಲಿ ಕೊಟ್ಟಿದ್ದೀನಿ. ಆಪ್ಷನ್ ಸಿ ಗ ಜ ಡ ದ ಬ. ಎ ಜಿ ಬ ಅಂದರೆ ದೂತ ಅಂತ ಅರ್ಥ. 29 ಆಧ್ಯಾತ್ಮಿಕತೆ ಪ್ರಧಾನವಾಗಿ ಪ್ರಕಟವಾದ ಆಧುನಿಕ ಕನ್ನಡ ಸಾಹಿತ್ಯ ಘಟ್ಟ ನವೋದಯ. 30ನೇ ಪ್ರಶ್ನೆ, ಅಮಳ್ಗಳ್ ನಯ ವಿಕ್ರಮ ಗುಣ ಇದು ಯಾವ ಅಲಂಕಾರ ಅಂತ. ನೀವು ಇದನ್ನ ಕೆಳಗಡೆ, ಅದ್ರ ಕೆಳಗಡೆ ಅಂದರೆ ಅಮಳ್ಗಳ್ ಅನ್ನೋದ್ರ ಕೆಳಗಡೆ ದಮ ಬರ್ಕೊಂಡ್ರೆ ಈಸಿಯಾಗಿ ಇದನ್ನು ನೀವು ಯಮಕಾಲಂಕಾರ ಅಂತ ಗುರುತಿಸ್ಬೋದು. ನೆಕ್ಸ್ಟ್ 31ನೇದು, ಅಚ್ಚಗನ್ನಡದಲ್ಲಿ ಬರುವ ಳಾಕ್ಕೆ ಡ್ಯಾಶ್ ಎಂದು ಕರೆಯುತ್ತಾರೆ. ನನ್ನ ಕ್ಲಾಸ್ ಕೇಳಿದ್ದವರು ಯಾರಾದರೂ ಎಕ್ಸಾಮ್ ಅಟೆಂಡ್ ಮಾಡಿದರೆ ನೀವು ಬರೆದಿರ್ತೀರಿ, ಸಾಕಷ್ಟು ಬಾರಿ ಹೇಳಿದ್ದೀನಿ. ಇದನ್ನು ಕುಳ ಅಂತ ಕರಿತೀವಿ. ಕುಳ ಕುಳ.
ನೆಕ್ಸ್ಟು 32ನೇದು, ಅವರ್ ಉದ್ದತರ್ ಎಂಬುದು ಡ್ಯಾಶ್ ಅಂತ. ನನಗನ್ನಿಸ್ದಂಗೆ ನಾಮವಾಚಕ, ಸರ್ವನಾಮ, ಗುಣವಾಚಕ, ಸಂಖ್ಯಾವಾಚಕ. ತುಂಬ ಜನ ಇದನ್ನು ಸರ್ವನಾಮ ಬರೆದಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದಕ್ಕೆ ಸರಿಯಾದಂಥ ಉತ್ತರ ಗುಣವಾಚಕ. ಇದು ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಬರುತ್ತೆ. ಆಪ್ಷನ್ ಸಿ ಸರಿಯಾದಂಥ ಉತ್ತರ. ಚಪ ಪದದ ಅರ್ಥ ಬಿದಿರು. ಇನ್ನು 34ನೇದು, ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಅವ್ಯಯವನ್ನು ಗುರುತಿಸಿ. ಮೆಲ್ಲನೆ ಸಾಮಾನ್ಯ ಅವ್ಯಯ, ಬೇಗನೆ ಸಾಮಾನ್ಯ ಅವ್ಯಯ, ಸುಮ್ಮನೆ ಸಾಮಾನ್ಯ ಅವ್ಯಯ, ತಗ್ಗನೆ ಇದು ಅನುಕರಣ ಅವ್ಯಯ. ಆಪ್ಷನ್ 4 ಇದಕ್ಕೆ ಸರಿಯಾದಂಥ ಉತ್ತರ. ವಿಠಲ್ ಕುಮಾರ್ ಸರ್, ಈ ಥರ ಪ್ರಶ್ನೆ ಬಂದರೆ ಹೇಗೆ ಗುರುತಿಸೋದು? ತುಂಬ ಕಠಿಣವಾಗಿದೆ ಪ್ರಶ್ನೆ. ಅಲ್ಲ, ನನಗನ್ಸೋದು ಆ ಪ್ರಶ್ನೆ ನೀವು ಬಿಡೋದೇ ಒಳ್ಳೇದೇನೋ ಅಂತ ಅನಿಸುತ್ತೆ. ಯಾವುದು? ಅವರ್ ಉದ್ದತರ್ ಎಂಬುದು ಡ್ಯಾಶ್ ಅಂತ. ಏಕೆಂದರೆ ಸಾಮಾನ್ಯ ಕನ್ನಡಕ್ಕೆ ಪಾಠ ಮಾಡಬೇಕಾದ್ರೆ ನಾನಾಗಲಿ ಬಹುತೇಕ ಆಗಲಿ ಕೇಶಿರಾಜನ್ ಶಬ್ದಮಣಿ ದರ್ಪಣವನ್ನು ತುಂಬ ಹೆಚ್ಚು ಗಮನ ಹರ್ಸಕ್ಕೆ ಹೋಗಲ್ಲ. ಹಾಗಾಗಿ ನೀವು ಕೇಶಿರಾಜನ ಶಬ್ದಮಣಿ ದರ್ಪಣ ಓದಿದ್ರೆ ಈ ಪ್ರಶ್ನೆಗೆ ಅಟೆಂಡ್ ಮಾಡ್ಬೋದು. ಇನ್ನೂ ಕೆಲವೊಂದು ಪ್ರಶ್ನೆಗಳು ಉಳ್ಕೊಂಡಿದ್ದಾವೆ, ಅದನ್ನು ನಾಳೆ ಕ್ಲಾಸಲ್ಲಿ ತಗೊಳ್ತೀನಿ. ನಿಮಗೇನಾದ್ರು ಡೌಟ್ ಇದ್ದರೆ ಕೇಳಿ. ಎಲ್ಲ ಕ್ವಶನ್ನು ಟಫ್ ಇದ್ದಾವೆ, ಎಲ್ಲ ಕ್ವಶನ್ನು ಟಫ್ ಇಲ್ಲ, ಕೆಲವೊಂದು ಈಸಿ ಕ್ವಶನ್ಸ್ ಇದ್ದಾವೆ. ನಾನು ಬೇಕಾದ್ರೆ ನಾಳೆ ಯಾವುದು ಈಸಿ ಯಾವುದು ಟಫ್ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. PG entrance question paper send ಮಾಡಿ. ಓಕೆ, ಕಳಿಸ್ಕೊಡ್ತೀನಿ. ನನ್ನ ಟೆಲಿಗ್ರಾಮ್ ಚಾನಲ್ಗೆ ನೀವೆಲ್ಲ ಜಾಯಿನ್ ಆಗಿ. FDST ಹೇಗೆ ಬರುತ್ತೆ ಸರ್ ಅಂತ? ಅಲ್ಲ, FDST ಇಷ್ಟೊಂದು ಟಫ್ ಇರಲ್ಲ. ಕಾರಣ ಏನು ಅಂತೇಳಿದ್ರೆ ಕ್ವಶನ್ಸ್ ಜಾಸ್ತಿ ಇರುತ್ತಲ್ಲ, ಅಲ್ಲಿ 100 ಕ್ವಶನ್ಸ್ ಇರುತ್ತೆ, ಇಲ್ಲಿ ಬರೀ 35 ಕ್ವಶನ್ಸ್ ಇರುತ್ತೆ. ಮತ್ತು ಇಲ್ಲಿ ಸ್ವಲ್ಪ ಹೆಚ್ಚು ಸಾಹಿತ್ಯ ಚರಿತ್ರೆ ವ್ಯಾಕರಣಕ್ಕೆ ಗಮನ ಹರಿಸ್ತಾರೆ. ಅಲ್ಲಿ ಜನರಲ್ ಕನ್ನಡ ಅಂದರೆ PQRS ಸರಿ ತಪ್ಪು ಈ ಥರದ್ದು.
ಓಕೆ, ಕ್ಲಾಸ್ಗೆಲ್ಲ ಲೈಕ್ ಮಾಡಿದ್ರಾ? ಶೇರ್ ಮಾಡ್ತಾ ಇದ್ದೀರಾ? ನೀವು ಶೇರ್ ಮಾಡಿ ಮತ್ತು ಬೇರೆಯವರೆಲ್ಲ ಸಬ್ಸ್ಕ್ರೈಬ್ ಆದರೆ, ಅಥವಾ ಕ್ಲಾಸ್ ನೋಡ್ತಾ ಇರೋದ್ರಲ್ಲಿ 50 to 53% subscribe ಆಗದಲ್ಲೇ ಹಾಗೆ ನೋಡ್ತಾ ಇದ್ದೀರಾ ಕ್ಲಾಸು. ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡಿಕೊಂಡ್ರೆ ನಮಗೂ ಕ್ಲಾಸ್ಗಳನ್ನ ಮಾಡಲಿಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ. Thank you.